ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ಸ್ಪರ್ಧಾ ಪವಿತ್ರ ಯೂಟ್ಯೂಬ್ ಕ್ಲಾಸ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾವು ಈ ತರಗತಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ಎಂಬ ಪಾಠದ ಪಾಠದ ಬಗ್ಗೆ ಅಧ್ಯಯನ ಮಾಡಿಕೊಳ್ಳೋಣ. ನಿನ್ನೆ ನಾವು ಇದರ ಒಂದಿಷ್ಟು ಭಾಗವನ್ನ ಅಧ್ಯಯನ ಮಾಡಿಕೊಂಡಿದ್ದೇವೆ. ಎಲ್ಲಿಯವರೆಗೂ ಸಾವಯವ ಕೃಷಿ ಪದ್ಧತಿಗೆ ಪ್ರೋತ್ಸಾಹ ಎಂಬುವರೆಗೂ ಈ ಪಾಠದ ಒಂದು ಭಾಗವನ್ನು ಅಧ್ಯಯನ ಮಾಡಿಕೊಂಡಿದ್ದೆವು. ಈ ತರಗತಿಯಲ್ಲಿ ನಾವು ಕೈಗಾರಿಕಾ ಅಭಿವೃದ್ಧಿ ಬಗ್ಗೆ ನೋಡಿಕೊಳ್ಳುವಾಗ ಈ ತರಗತಿಯಲ್ಲಿ ಕೈಗಾರಿಕಾ ಅಭಿವೃದ್ಧಿಯ ಬಗ್ಗೆ ನೋಡಿಕೊಳ್ಳುವಾಗ ರಾಜ್ಯದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳ ಪಾತ್ರ ಹಿರಿದಾದುದಾಗಿದೆ. ನೆಕ್ಸ್ಟ್ ಕೈಗಾರಿಕೆಗಳನ್ನ ಮೂರು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಮೊದಲಿಗೆ ಸಣ್ಣ ಕೈಗಾರಿಕೆ, ಮಾಧ್ಯಮ ಕೈಗಾರಿಕೆ ಮತ್ತು ಬೃಹತ್ ಕೈಗಾರಿಕೆಗಳು. ಸಣ್ಣ ಕೈಗಾರಿಕೆ, ಮಾಧ್ಯಮ ಕೈಗಾರಿಕೆ ಮತ್ತು ಬೃಹತ್ ಕೈಗಾರಿಕೆಗಳಾಗಿವೆ. ಇನ್ನೆಕ್ಸ್ಟ್ ಆಗಿ ವಿವಿಧ ಮಾಧ್ಯಮಗಳು ಮತ್ತು ಕೈಗಾರಿಕೆಗಳನ್ನ ಸ್ಥಾಪಿಸುವುದು ಹಾಗೂ ಅವುಗಳಿಗೆ ಸಂಬಂಧಿಸಿದಂತೆ ಸಾರಿಗೆ ಸಂಪರ್ಕ ಆಗಿರ್ಬೋದು, ಇನ್ನಷ್ಟು ಮೊದಲಾದ ಸೌಲಭ್ಯಗಳನ್ನ ಅಭಿವೃದ್ಧಿಪಡಿಸುವುದಕ್ಕೆ ಏನಂತಾರಪ್ಪ ಅಂದ್ರ ಒಂದು ಕೈಗಾರಿಕೀಕರಣ ಎನ್ನುತ್ತೇವೆ. ಕೈಗಾರಿಕೀಕರಣ ಅಂತ ಕರೀತಾರ. ಎದಕ್ಕ ವಿವಿಧ ಮಾಧ್ಯಮಗಳು ಅದ್ ಮತ್ತ ಕೈಗಾರಿಕೆಗಳನ್ನ ಸ್ಥಾಪಿಸುವುದು ಹಾಗೂ ಅವುಗಳಿಗೆ ಸಂಬಂಧಿಸಿದ ಸಾರಿಗೆ ಸಂಪರ್ಕ ಮೊದಲಾದ ಸೌಲಭ್ಯಗಳನ್ನ ಅಭಿವೃದ್ಧಿ ಪಡಿಸುವುದಕ್ಕೆ ಕೈಗಾರಿಕೀಕರಣ ಅಂತ ಕರೀತಾರ. ನೆಕ್ಸ್ಟ್ ಆಗಿ ನೋಡುವಾಗ ಇದೊಂದು ನಿರಂತರ ಪ್ರಕ್ರಿಯೆ ಆಗೈತಿ. ಕೈಗಾರಿಕಾ ಅಭಿವೃದ್ಧಿ ಒಂದು ನಿರಂತರ ಪ್ರಕ್ರಿಯೆ ಆಗೈತಿ. ಹೊಸ ಹೊಸ ಉದ್ದಿಮೆಗಳು ಮತ್ತು ಕೈಗಾರಿಕೆಗಳನ್ನ ಸ್ಥಾಪಿಸುತ್ತಾ ಹೋದಂತೆ ಅವುಗಳಿಗೆ ಬೇಕಾದ ಮೂಲಭೂತವಾಗಿರ್ತಕ್ಕಂಥ ವ್ಯವಸ್ಥೆಗಳು, ವಿದ್ಯುತ್ ಸ್ಥಾವರ ಸ್ಥಾಪನೆ, ಹಾಗೆ ಸಾರಿಗೆ ಸಂಪರ್ಕ ಇವೆಲ್ಲವನ್ನ ಅಭಿವೃದ್ಧಿ ಪಡಿಸಬೇಕಾಗ್ತೈತಿ. ಆಗ ಕರ್ನಾಟಕ ಈ ದಿಸೆಯಲ್ಲಿ ಒಂದು ಹೆಚ್ಚಿನ ಪ್ರಗತಿಯನ್ನ ಸಾಧಿಸಿದೆ. ಆದರೆ ತೀವ್ರವಾದ ವಿದ್ಯುತ್ ಶಕ್ತಿ ಬೇಡಿಕೆಯನ್ನ ಪೂರೈಸುವಲ್ಲಿ ಅದು ಇನ್ನೂ ಹಿಂದೆ ಇದೆ, ಅಂದ್ರೆ ಅದು ಇನ್ನೂ ಹಿಂದೆ ಉಳಿದಿದೆ. ನೆಕ್ಸ್ಟ್ ಆಗಿ ನೋಡುವಾಗ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಬಹು ಬಗೆಯ ಉದ್ದಿಮೆಗಳು ಸ್ಥಾಪಿಸುವಾಗಿವೆ, ಅಂದರೆ ಸ್ಥಾಪಿತವಾಗಿವೆ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಬಹು ಬಗೆಯ ಉದ್ದಿಮೆಗಳನ್ನ ಸ್ಥಾಪಿಸಲಾಗಿದೆ. ಕರ್ನಾಟಕದ ಪ್ರಮುಖ ಕೈಗಾರಿಕೆಗಳೆಂದರೆ ಮೊದಲಿಗೆ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ, ಎರಡನೆಯದಾಗಿ ಹತ್ತಿ ಬಟ್ಟೆ ಕೈಗಾರಿಕೆ, ಮೂರನೆಯದಾಗಿ ಸಕ್ಕರೆ ಕೈಗಾರಿಕೆ, ನಾಲ್ಕನೆಯದಾಗಿ ವಿದ್ಯುನ್ಮಾನ ಕೈಗಾರಿಕೆ, ಐದನೆಯದಾಗಿ ಅಲ್ಯೂಮಿನಿಯಂ ಕೈಗಾರಿಕೆ, ಆರನೆಯದಾಗಿ ರೇಷ್ಮೆ ಕೈಗಾರಿಕೆ, ಏಳನೆಯದಾಗಿ ಕಾಗದ ಕೈಗಾರಿಕೆ, ಎಂಟನೆಯದಾಗಿ ಸಿಮೆಂಟ್ ಕೈಗಾರಿಕೆ, ಇನ್ನು ಮುಂದೆ ಇತ್ಯಾದಿಗಳು ಯಾವ್ಯಾವ್ರಿ? ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ, ಹತ್ತಿ ಬಟ್ಟೆ ಕೈಗಾರಿಕೆ, ಸಕ್ಕರೆ ಕೈಗಾರಿಕೆ, ವಿದ್ಯುನ್ಮಾನ ಕೈಗಾರಿಕೆ, ಅಲ್ಯೂಮಿನಿಯಂ ಕೈಗಾರಿಕೆ, ರೇಷ್ಮೆ ಕೈಗಾರಿಕೆ, ಕಾಗದ ಕೈಗಾರಿಕೆ, ನೆಕ್ಸ್ಟ್ ಸಿಮೆಂಟ್ ಕೈಗಾರಿಕೆ ಇತ್ಯಾದಿಗಳಾಗಿರ್ತವ. ಈ ಉದ್ಯಮಗಳು ಉದ್ಯೋಗದ ಅವಕಾಶಗಳನ್ನ ಸೃಷ್ಟಿಸಿದಲ್ಲದೆ, ಈ ಉದ್ಯಮಗಳಿರ್ತಾವಲ್ಲ, ಈ ಉದ್ಯಮಗಳ ಒಂದು ಉದ್ಯೋಗದ ಅವಕಾಶವನ್ನ ಸೃಷ್ಟಿಸಿದಲ್ಲದೆ ವಿದೇಶಿ ವಿನಿಮಯವನ್ನ ಪಡೆಯುವಲ್ಲಿಯೂ ನೆರವಾಗಿವೆ. ಆದರೂ ಕೈಗಾರಿಕೆ ಮತ್ತು ವಿವಿಧ ಅಂದ್ರೆ ಕೈಗಾರಿಕೆ ಮತ್ತು ಒಂದು ಇದು ಕೃಷಿ ಕ್ಷೇತ್ರಗಳ ಒಂದು ಕೃಷಿ ಕ್ಷೇತ್ರಗಳ ಬೆಳವಣಿಗೆಗಳಲ್ಲಿ ಸಮನ್ವಯತೆ ಮತ್ತು ಸಮತೋಲನಗಳನ್ನ ಕಾಪಾಡಿಕೊಳ್ಳುವ ಅವಶ್ಯಕತೆ ಇದೆ. ಈ ನೆಕ್ಸ್ಟ್ ಆಗಿ ಕೈಗಾರಿಕಾ ಅಭಿವೃದ್ಧಿ ಆದ ನಂತರ ಗೃಹ ಮತ್ತು ಸಣ್ಣ ಕೈಗಾರಿಕೆಗಳ ಮಹತ್ವ. ಈ ಗೃಹ ಮತ್ತು ಸಣ್ಣ ಕೈಗಾರಿಕೆಗಳ ಮಹತ್ವದ ಬಗ್ಗೆ ತಿಳಿಕೊಳ್ಳುವಾಗ, ಗೃಹ ಮತ್ತು ಸಣ್ಣ ಕೈಗಾರಿಕೆಗಳು ಕರ್ನಾಟಕದ ಆರ್ಥಿಕ ವ್ಯವಸ್ಥೆಯ ಜೀವಾಳವಾಗಿವೆ. ಈ ನೆಕ್ಸ್ಟ್ ಆಗಿ ನೋಡುವಾಗ ರಾಜ್ಯದ ಆರ್ಥಿಕ ಅಭಿವೃದ್ಧಿಗೆ ಈ ಕೈಗಾರಿಕೆಗಳೇ ಆಧಾರ ಸ್ತಂಭಗಳಾಗಿವೆ. ಮಹಾತ್ಮ ಗಾಂಧೀಜಿಯವರ ಹೇಳಿಕೆಯ ಪ್ರಕಾರ ಗೃಹ ಕೈಗಾರಿಕೆಗಳೇ ದೇಶವನ್ನ ಪ್ರಗತಿ ಪಥದತ್ತ ಒಂದು ಕೊಂಡೊಯ್ಯುವ ದೀಪ ಒಟ್ಟಿಗೆಗಳಾಗಿವೆ. ಅಂದ್ರ ಈ ಆಧಾರ ಸ್ತಂಭಗಳು ಅಂದ್ರೆ ಮಹಾತ್ಮ ಗಾಂಧೀಜಿಯವರ ಹೇಳಿಕೆ ಇರ್ತೈತ್ಲ, ಅವರ ಪ್ರಕಾರ ಗೃಹ ಕೈಗಾರಿಕೆಗಳೇ ಒಂದು ದೇಶವನ್ನ ಪ್ರಗತಿ ಅಂದ್ರ ಪಥದತ್ತ ಕೊಂಡೊಯ್ಯುವ ಒಂದು ದಿವಟಿಗೆಗಳಾಗಿವೆ. ನೆಕ್ಸ್ಟ್ ಆಗಿ ನೋಡುವಾಗ ಕರ್ನಾಟಕ ಸರ್ಕಾರವು ಗೃಹ ಕೈಗಾರಿಕೆ ಹಾಗೂ ಸಣ್ಣ ಕೈಗಾರಿಕೆಗಳ ಸ್ಥಾಪನೆಗೆ ಏನ್ ಮಾಡ್ತಾರಂದ್ರ ಸ್ಥಾಪನೆಗೆ ಒಂದು ಪ್ರೋತ್ಸಾಹ ನೀಡಲು ವಿವಿಧ ರೀತಿಯ ಸಹಾಯ ಹಸ್ತ ನೀಡ್ತಾವ. ಇದಕ್ಕಾಗಿ ಇದಕ್ಕಾಗಿ ಒಂದು ಅನೇಕ ನಿಯಮ ಇರ್ತಾವಲ್ಲ, ಅನೇಕ ನಿಯಮಗಳನ್ನ ಸ್ಥಾಪಿಸಾಕ್ತೈತಿ. ಉದಾಹರಣೆಗೆ ಒಂದು ಈಗ ಯಾವ್ದಪ್ಪ ಅಂದ್ರ ತೆಂಗಿನವಾರು ಅಭಿವೃದ್ಧಿ ನಿಯಮ, ನೆಕ್ಸ್ಟ್ ಗೇರು ಬೀಜ ಅಭಿವೃದ್ಧಿ ನಿಯಮ ಮುಂತಾದವುಗಳಿರ್ತಾವ. ನೆಕ್ಸ್ಟ್ ಆಗಿ ನೋಡುವಾಗ ಕೈಗಾರಿಕಾ ನೀತಿ.
ಈ ಕೈಗಾರಿಕಾ ನೀತಿಯ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ತಿಳಿದುಕೊಳ್ಳುವಾಗ ಸಾರ್ವಜನಿಕ ಹಾಗೂ ಖಾಸಗಿ ರಂಗಗಳಲ್ಲಿ ಕೈಗಾರಿಕೆಗಳ ಸ್ಥಾಪನೆ, ಸಾರ್ವಜನಿಕ ಹಾಗೂ ಖಾಸಗಿ ರಂಗಗಳಲ್ಲಿ ಒಂದು ಕೈಗಾರಿಕೆಗಳ ಸ್ಥಾಪನೆ, ಬಂಡವಾಳ ಹೂಡುವಿಕೆಯಾಗಿದೆ. ನೆಕ್ಸ್ಟ್ ಆಗಿ ಕೈಗಾರಿಕೆಗಳಿಗೆ ವಿದೇಶಿ ನೆರವು ನೀಡಿಕೆ, ಆಮೇಲೆ ಕೈಗಾರಿಕೆಗಳ ತೆರಿಗೆ, ನೆಕ್ಸ್ಟ್ ಆಗಿ ಕಾರ್ಮಿಕರ ಬಳಕೆ, ಅವರ ಅಂದ್ರ ಅವರ ರಕ್ಷಣೆ ಒಂದ ಅವರ ರಕ್ಷಣೆ ಇತ್ಯಾದಿ ಅಂಶಗಳೆಲ್ಲವೂ ಈ ಕೈಗಾರಿಕಾ ನೀತಿಯ ಒಂದು ವ್ಯಾಪ್ತಿಗೆ ಒಳಪಟ್ಟಿವೆ. ನೆಕ್ಸ್ಟ್ ಆಗಿ ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸಾಮಾನ್ಯ ಶಕ ಈ ಹತ್ತೊಂಬತ್ತು ನೂರ ನಲವತ್ತೆಂಟರೊಳಗ ಕೇಂದ್ರ ಸರ್ಕಾರ ರೂಪಿಸಿದ ನೀತಿಯ ಹಿನ್ನೆಲೆಯಲ್ಲಿ ಕರ್ನಾಟಕದ ಕೈಗಾರಿಕಾ ನೀತಿಗಳು ರೂಪುಗೊಂಡಿರುತ್ತಾವ. ಯಾವಾಗ್ರಿ? ಹತ್ತೊಂಬತ್ತು ನೂರ ನಲವತ್ತೆಂಟರೊಳಗ ಕೇಂದ್ರ ಸರ್ಕಾರ ರೂಪಿಸಿರ್ತಕ್ಕಂತಹ ನೀತಿಯ ಹಿನ್ನೆಲೆಯಲ್ಲಿ ಕರ್ನಾಟಕದ ಕೈಗಾರಿಕಾ ನೀತಿಗಳು ರೂಪುಗೊಂಡಿವೆ. ನೆಕ್ಸ್ಟ್ ಆಗಿ ರಾಜ್ಯದ ಕೈಗಾರಿಕಾ ನೀತಿಯು ತನ್ನಲ್ಲಿ ದೊರೆಯುವ ಒಂದು ಸಂಪನ್ಮೂಲಗಳನ್ನ ಆಧರಿಸಿ ರೂಪುಗೊಂಡೈತ್ರಿ. ಯಾವ್ದ್ರಿ? ರಾಜ್ಯದ ಕೈಗಾರಿಕಾ ನೀತಿ ತನ್ನಲ್ಲಿ ದೊರೆಯುವ ಒಂದು ಒಂದು ಸಂಪನ್ಮೂಲಗಳಿರ್ತಾವಲ್ಲ, ಆ ಸಂಪನ್ಮೂಲಗಳನ್ನ ಆಧರಿಸಿಕೊಂಡು ರೂಪುಗೊಂಡಿರ್ತೈತಿ. ನೆಕ್ಸ್ಟ್ ಆಗಿ ಹತ್ತೊಂಬತ್ತು ನೂರ ಐವತ್ತಾರು, ಹತ್ತೊಂಬತ್ತು ನೂರ ಎಪ್ಪತ್ತೇಳು ಮತ್ತು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಒಂದು ಪ್ರಮುಖ ಕೈಗಾರಿಕಾ ನೀತಿಗಳನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸ್ತತಿ. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ, ನೆಕ್ಸ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ, ಹತ್ತೊಂಬತ್ತು ನೂರ ಎಂಬತ್ತರ ಒಳಗೆ ಏನ್ ಮಾಡ್ತಾರಪ್ಪ ಅಂದ್ರ ಒಂದು ಪ್ರಮುಖ ಕೈಗಾರಿಕಾ ನೀತಿಗಳನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸಿತು. ನೆಕ್ಸ್ಟ್ ಕರ್ನಾಟಕ ಸರ್ಕಾರವು ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತನ್ನದೇ ಆಗಿರ್ತಕ್ಕಂತ ಒಂದು ಕೈಗಾರಿಕಾ ನೀತಿಯನ್ನ ರೂಪಿಸ್ತತಿ. ಇದರಲ್ಲಿ ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳ ಕ್ರಿಯಾತ್ಮಕ ಸಹಭಾಗಿತ್ವಕ್ಕೆ ಹೆಚ್ಚಿನ ಒಂದು ಒತ್ತು ನೀಡಲಾಗಿದೆ ಎಂಬುದಾಗಿ ನೋಡಿದೆವು. ನೆಕ್ಸ್ಟ್ ಆಗಿ ನೋಡುವಾಗ ಕೈಗಾರಿಕಾ ಉದ್ಯಾನ ಅಂದ್ರ ಇಂಡಸ್ಟ್ರಿಯಲ್ ಪಾರ್ಕ್. ಯಾವ್ದ್ರಿ? ಇಂಡಸ್ಟ್ರಿಯಲ್ ಪಾರ್ಕ್, ವಿಮಾನ ನಿಲ್ದಾಣ ಇತ್ಯಾದಿ ಮೂಲ ಸೌಕರ್ಯಗಳ ಒಂದು ಸೃಷ್ಟಿಯ ಬಗ್ಗೆ ಅಂದಾಜು ಮಾಡಿ ಯೋಜನೆಯನ್ನ ರೂಪಿಸಾಕ ಸರ್ಕಾರವು ಕ್ರಮ ಕೈಗೊಂಡಿದೆ, ಕ್ರಮವನ್ನಗೊಂಡಿದೆ. ನೆಕ್ಸ್ಟ್ ಆಗಿ ನಂತರ ಇದ ಕ್ರಮ ಕೈಗೊಂಡಾಗ ನಂತರ ಏನ್ ಮಾಡ್ತಾರಪ್ಪ ಅಂದ್ರೆ ಎರಡ್ ಸಾವಿರದ ಒಂದರೊಳಗ ಎರಡ್ ಸಾವಿರದ ಒಂದರಲ್ಲಿ.
ಒಂದು ಹೊಸ ಕೈಗಾರಿಕಾ ನೀತಿಯನ್ನ ಜಾರಿಗೊಳಿಸಿ, ಒಂದು ಹೊಸ ಕೈಗಾರಿಕಾ ನೀತಿಯನ್ನು ಎಷ್ಟರಲ್ಲಿ? ಎರಡ್ ಸಾವಿರದ ಒಂದರಲ್ಲಿ ಜಾರಿಗೊಳಿಸಿ ಮಾರುಕಟ್ಟೆಗಳ ಒಂದು ಬೆಳವಣಿಗೆಗೆ ಉತ್ತೇಜನ, ಆ, ಆಮೇಲೆ ತಂತ್ರಜ್ಞಾನ ಕ್ಷೇತ್ರದ ಉದ್ದಿಮೆಗಳ ಉನ್ನತೀಕರಣ, ನೆಕ್ಸ್ಟ್ ಕೃಷಿ ತೋಟಗಾರಿಕೆ, ಆಮೇಲೆ ಪಶು ಸಂಗೋಪನೆ, ನೆಕ್ಸ್ಟ್ ಖನಿಜ ಹಾಗೂ ಮಾನವ ಸಂಪನ್ಮೂಲ ಬೆಳವಣಿಗೆ, ಇನ್ನು ಮುಂತಾದ ಕ್ಷೇತ್ರಗಳಿಗೆ ಸರ್ಕಾರ ಉತ್ತೇಜನ ನೀಡಿತು. ಪ್ರಸ್ತುತ ಕರ್ನಾಟಕ ಕೈಗಾರಿಕಾ ನೀತಿ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರ ಜಾರಿಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು ಜಾರಿಯಲ್ಲಿದೆ. ಯಾವ್ದ್ರಿ? ಪ್ರಸ್ತುತ ಇರತಕ್ಕಂಥ ಕರ್ನಾಟಕ ಕೈಗಾರಿಕಾ ನೀತಿ. ನೆಕ್ಸ್ಟ್ ಆಗಿ ನೋಡುವಾಗ ಪ್ರಾಕೃತಿಕ ಸೌಂದರ್ಯವನ್ನ ಹಾಳುಗೆಡಹದೆ, ಒಂದು ಪರಿಸರ ಮಾಲಿನ್ಯಕ್ಕೆ ಎಡಕೊಡದೆ, ನೈಸರ್ಗಿಕ ಸಂಪನ್ಮೂಲಗಳನ್ನ ನಾಶ ಮಾಡದೆ ಸದ್ಬಳಕೆ ಮಾಡಿಕೊಂಡು, ಅಂದ್ರ ಒಂದು ಈ ರೀತಿಯ ಸದ್ಬಳಕೆ, ಆ, ಒಳ್ಳೆ ಸದ್ಬಳಕೆ ಮಾಡಿಕೊಂಡ ಬೆಳೆಯುವ ಒಂದು ಕೈಗಾರಿಕೆಗಳು ಜನ ಸಮುದಾಯದ ಅಭಿವೃದ್ಧಿಗೆ ಪೂರಕವಾಗ್ತಾವ ಅಂತ ಆಶಯಗಳನ್ನ ಕೈಗಾರಿಕಾ ಬೆಳವಣಿಗೆಗಳು ಅಭಿವೃದ್ಧಿಗೆ ಏನಾಗಿರ್ತಾವ? ಮಾರಕವಾಗಿರ್ತಾವ. ನೆಕ್ಸ್ಟ್ ಆಗಿ ನೋಡುವಾಗ ಕೈಗಾರಿಕೆಗಳ ಬೆಳವಣಿಗೆಗಳು ಮನುಷ್ಯನ, ಅಂದ್ರ ಕೈಗಾರಿಕೆಗಳ ಬೆಳವಣಿಗೆಗಳು ಒಂದು ಮನುಷ್ಯನ ಒಂದು ಬದುಕಿಗೆ ಮಾರಕವಾಗಿವೆ. ನೆಕ್ಸ್ಟ್ ಆಗಿ ನೋಡುವಾಗ ಪೂರಕವಾಗಿರುವಂತೆ ನೋಡಿಕೊಳ್ಳುವುದು ನಮ್ಮ ಸರ್ಕಾರ ಹಾಗೂ ನಮ್ಮ ಕರ್ತವ್ಯವಾಗಿದೆ. ಪೂರಕವಾಗಿ ನೋಡಿಕೊಳ್ಳುವುದು ನಮ್ಮ ಸರ್ಕಾರಗಳ ಹಾಗೂ ನಮ್ಮ ಕರ್ತವ್ಯವಾಗಿದೆ ಎಂಬುದಾಗಿ ಈ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ. ಮೊದಲನೆಯದಾಗಿ ಯಾವುದು? ಕೈಗಾರಿಕಾ ಅಭಿವೃದ್ಧಿ ಬಗ್ಗೆ, ಎರಡನೆಯದಾಗಿ ಗೃಹ ಮತ್ತು ಸಣ್ಣ ಕೈಗಾರಿಕೆಗಳ ಮಹತ್ವ, ಮೂರನೆಯದಾಗಿ ಕೈಗಾರಿಕಾ ನೀತಿ, ಇವುಗಳ ಬಗ್ಗೆ ಈ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ಎಂಬ ಪಾಠ ಇಲ್ಲಿಗೆ ಮುಕ್ತಾಯವಾಗ್ತೈತ್ರಿ. ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ವಿಡಿಯೋವನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.